ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತದ ನಾವು ಉಸ್ಮಾನಾಬಾದಿ ಕ್ವಾಲಿಟಿ ನೋಡ್ಕೋಬೇಕು. ಯಾಕಂದರೆ ಅದು ಕ್ವಾಲಿಟಿ ರೊಕ್ಕ ಮೇಲೆ ಡಿಪೆಂಡ್ ಆಗ್ತದೆ. 10,000ಕ್ಕೆ 12,000ಕ್ಕೆ ನಿಮಗೆ ಚಂದ ಮರಿ ಬೇಕಂದ್ರೆ ಈ ಥರ ಆಗಲ್ಲ. ಅದಕ್ಕೆ ತೂಕ ಎಷ್ಟು ಅದ, ಮಿನಿಮಮ್ 50 kg ಇದೆ, ಗೊತ್ತದನ. ಮತ್ತು ಹಾಲು ನೀವು ನೋಡಿದ್ರೆ ಸಫಿಷಿಯೆಂಟ್ ಆಗ್ತದೆ ಅವ್ರ ಸಲುವಾಗಿ. ಅವ್ರ ಮಾಲು ಚಲೋ ಇದೆ, ಫಸ್ಟ್ ಕ್ಲಾಸ್ ಮಾಲ್ ಇದೆ. ಯಾಕಂದ್ರೆ ಅದಕ್ಕೆ ತೂಕವೂ 50 kg ತನಕ ಬರ್ತದೆ. Second time third time pregnant mall ಬೇಕಂದ್ರೆ ಈ ಥರ ಕ್ವಾಲಿಟಿ ಬರ್ತದೆ. ಯಾರಿಗೆ ಈ ಥರ ಮತ್ತು ಮರಿ ಏನು ಬೇಕು ಅಂತಲೇ ಡೈರೆಕ್ಟ್ ಸಂಪರ್ಕ ಮಾಡ್ಬೋದು. Lucky goat farm Gulbarga. ಇದು ಕೆಂಪು ಭಾಳ ರಿಯರ್, ಇದು ಕಲರ್ ಭಾಳ ರಿಯರ್ ಬರ್ತದೆ. ಸೆಕೆಂಡ್ ಟೈಮ್ ಪ್ರೆಗ್ನೆಂಟ್ ಇದೆ ಅದು. ನಮ್ಮಲ್ಲಿ ನೋಡ್ಕೋಬೇಕು. ಹಾಲು ವಾಲ್ ಎಕ್ದಮ್ ಫಸ್ಟ್ ಕ್ಲಾಸ್ ಕ್ವಾಲಿಟಿ ಬರ್ತದೆ. ಮತ್ತು ಏನಿದೆ ಅದು ಮರಿ ಬೇಕಂದ್ರೆ ಸಣ್ಣ ಮರಿ 15 kg 18 kg ಈ ಥರ ಮರಿ ಬೇಕಂದ್ರೆ ಅವು ಸಿಗ್ತದೆ. ಅವರು 20 kg ಮರಿ ಇದೆ, ಎಲ್ಲರೂ ಗಂಡು ಮರಿ ಇದೆ. ಟೋಟಲ್ 100 ಪೀಸ್ ಇದೆ. ಯಾರಿಗೆ ಈ ಥರ ಚೆನ್ನೈ ಎಲ್ಲರ ಕಡೆ ಬೇಕಂತ ನಾನು ಕೊಡ್ತೀನಿ. ಯಾರಿಗೆ ಬೇಕಂದ್ರೆ ಬುಕ್ಕಿಂಗ್ ಮಾಡ್ಕೋಬೇಕು. 4-5 ದಿನ ಮೊದಲೇ ಬುಕ್ಕಿಂಗ್ ಮಾಡಬೇಕು. ಉಸ್ಮಾನಾಬಾದಿ ಮಾಲ್ ಎನಿ ಟೈಮ್ ರೆಡಿ, ಅದು ರೆಡಿ ಇರ್ತದೆ. ಬಟ್ ನಿಮಗೆ ಯಾವ ಥರ ಬೇಕಂದ್ರೆ ಈ ಥರ ನಮ್ಮ ಕ್ವಾಲಿಟಿ ಸೆಕೆಂಡ್ ಟೈಮ್ ಪ್ರೆಗ್ನೆಂಟ್ ಅಂತನ ಅದು ಈ ಥರ ಇರ್ತದೆ. ಇದು ನೋಡಿರಿ, ನಿಮಗೆ ತೋರಿಸೋದೂ ಇದೆ. ಸೊ ನಮ್ಮಲ್ಲೇ ಎಷ್ಟು ಪೀಸ್ ಇರಬೇಕು ಟೆನ್ಷನ್ ಇಲ್ಲ, ಮಾಲ್ ಚಲೋ ಇರಬೇಕು. ಮತ್ತು ಸ್ವಲ್ಪ ಮಾಲೇನೋ ಹೊರಗೆ ಹೋಗಿತ್ತು ಮೇಸ್ಲಾಕ, ಅದು ಇಲ್ಲೇ ಹೊಲ್ದು ಹೊಲ್ದು ಎಲ್ಲ ಇದೆ ಇಲ್ಲಿ. ಮತ್ತು ಯಾರಿಗೆ ಮಹಾರಾಷ್ಟ್ರ ಮಧ್ಯೆ ಬಾಂಬೆ ಎಲ್ಲರ ಕಡೆ ಬೇಕಂದ್ರೆ ಬಾಂಬೆ ಬೇಕಂದ್ರೆ ಅದನ್ನು ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀನಿ. ನಮ್ಮಲ್ಲಿ ಉಸ್ಮಾನಾಬಾದಿ, ಸೋಜತ್, ಬರ್ಬರಿ, ಅದು ಗೋಜರಿ, ಜಮ್ನಾಪಾರಿ ಈ ಥರ ಯಾವ್ದು ಬೇಕಂದ್ರೆ ನಂಬರ್ ಇದೆ. ಮತ್ತು ಬೇರೆ ನಂಬರ್ 6363938135 ಇದು ಮ್ಯಾನೇಜರ್ ನಂಬರ್ ಇದೆ. ಈ ಥರ ಯಾರಿಗೆ ಮಾಲ್ ಬೇಕಂತ ನಾವು ಕೊಡ್ತೀವಿ. ಇದು ನೋಡ್ಕೋಬಹುದು. 15 kg 20 kg ಈ ಥರ 20 kg average ಬೇಕು ಈ ಥರ ಮಾಲ್ ಸಿಗ್ತದೆ. 20 kg ಅಂತ ನಮ್ಮದು ಓನ್ಲಿ ಫಾರ್ ಟ್ರೇಡರ್ಸ್ ಇದ್ದೀನಿ, ಗೊತ್ತದನ. <laughs> ಟ್ರೇಡರ್ಸ್ಗೆ ಈ ಥರ ಹೆಂಗೆ ಕಾಣ್ತದನ ಕಿಡಾಗ ಈ ಥರ ಇರ್ತದೆ. ಯಾಕಂದರೆ ಅದು ಕಟ್ ಮಾಡ್ಬೇಕಂದ್ರೆ ಕಟ್ ಮಾಡಿ ಅದು ಕೊಡ್ಬೇಕಂದ್ರೆ ಚಲೋ ಇರ್ತದೆ, ಮೊದಲು ಚಲೋ ಆಗ್ತದೆ. ಯಾಕಂದರೆ ಇದು ಎಲ್ಲ ವೇಸ್ಟ್ ಆಗಿದೆನಾ, ಇದು ವೇಸ್ಟ್ ಆಗಲ್ಲ. ಇದು ನೋಡಿರಿ ತಪ್ಪಲ್ ತಪ್ಪಲ್ ತಿಂತದೆ. ಯಾಕಂದರೆ ಪ್ರೋಟೀನ್ ಅದಕ್ಕೆ ಒಳಗೆ ಸಿಗ್ತದೆ. ಇದು ಇದೇನ ಅದಕ್ಕೆ ಒಳಗೆ ಪ್ರೋಟೀನ್ ಸಿಗ್ತದೆ. ಅದ್ರ ಸಲುವಾಗಿ ಚಾಪ್ ಕಟರ್ ಒಳಗೆ ಮಿಕ್ಸ್ ಮಾಡಿ ಅದಕ್ಕೆ ಆದಮೇಲೆ ಅದು ಆಗ್ಬೋದು. ಅದಕ್ಕೆ ಆದಮೇಲೆ ಅದು ಚಂದ ತಿಂತದ, ಅದು ಚಂದ ಹೊಟ್ಟಿಗೆ ಚಂದ ಆಗ್ತದೆ. ಮತ್ತು ಯಾರಿಗೆ ಬೀಟಲ್ ವಗೇರೆ ಸಣ್ಣ ಮರಿಬೇಕು 20 kg ಈ ಥರ ಅವರು ಸಿಗ್ತದೆ. ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅದು ಒಂದೆರಡಕ್ಕೆ ನೀವು ಡೈರೆಕ್ಟ್ ಬರ್ಬೋದು. ಜಾಸ್ತಿ ಬೇಕಂತ ನಮಗೆ ಬುಕ್ಕಿಂಗ್ ಮಾಡ್ಕೋಬೇಕು. ಉಸ್ಮಾನಾಬಾದಿ, ಬೀಟಲ್, ಬಾರ್ಬರಿ, ತೋತಾಪರಿ, ಕೋಟಾ, ಜಮ್ನಾಪರಿ ಯಾವ್ದು ಬ್ರೀಡ್ ಬುಕ್ ಮಾಡಲಿ ಸಿಗ್ತದೆ ಎನಿ ಟೈಮ್. ನೋಡ್ಕೋಬೇಕು, ನೀವು ವೀಡಿಯೋ ಕಾಲ್ ಮಾಡಿ ನೋಡ್ಕೋಬೇಕು ಮಾಲ್. ಮತ್ತು ಏನು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಾವು ಕೊಡ್ತೀವಿ ನಿಮಗೆ. ಮತ್ತು 30 ಪ್ರೆಗ್ನೆಂಟ್ ಉಸ್ಮಾನಾಬಾದಿ, 30 ಉಸ್ಮಾನಾಬಾದಿ ಪ್ರೆಗ್ನೆಂಟ್ ಬೇಕಂದ್ರೆ ನಾನು ನಿಮಗೆ all over India transportation free ಕೊಡ್ತೀವಿ. ಸೊ ನೀವು ನಂಬರ್ಗೆ ಸಂಪರ್ಕ ಮಾಡಿ. 30 ಇರಬೇಕು, ಪ್ರೆಗ್ನೆಂಟ್ ಇರಬೇಕಂದ್ರೆ ಸೆಕೆಂಡ್ ಟೈಮ್. ಓಕೆನಾ? ಧನ್ಯವಾದಗಳು.
ಸೋಲಾಪುರ್ ಫಾರ್ಮ್ ಅಂತ.
ಹಲೋ ಫ್ರೆಂಡ್ಸ್, ಇದು Lucky Goat Farm ಗುಲ್ಬರ್ಗಾಯಿಂದ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಸೊಲ್ಲಾಪುರ್ ಫಾರ್ಮು. ಸೊ ನಮ್ಮದು ಫಾರ್ಮ್ ಬಂದು ಗುಲ್ಬರ್ಗಾದಲ್ಲೊಂದಿದೆ, ಸೊಲ್ಲಾಪುರಲ್ಲೊಂದಿದೆ. ಸೊ ನೋಡ್ತಾ ಇರ್ಬೋದು ಸರ್, ಇವಾಗ ಅಷ್ಟೇ ನಿಮಗೆ ಹೇಳಿದ್ದಾರೆ ಪ್ರೆಗ್ನೆನ್ಸಿದು ಗೋಟ್ ಹೆಂಗಿದೆ ಅಂತಂದು. ಕ್ವಾಲಿಟಿ 30 ಬೇಕಂದರೆ ಬಲ್ಕಲ್ಲೂ ಸಿಗುತ್ತೆ ಅಂತಲೂ ಹೇಳಿದ್ದಾರೆ. ಮತ್ತು ನಿಮಗೇನು ಅಂದರೆ 1-2 ಪೀಸ್ಗೆಲ್ಲ ಡೈರೆಕ್ಟ್ ಬರ್ಬೋದು. ಇಲ್ಲ ನಿಮಗೆ 30, 40, 50 ಆ ಥರ ಬೇಕು, ಇಲ್ಲಾಂದರೆ 500, 600 ಆ ಥರ ಬೇಕು ಅಂದರೆ ನೀವು ಬುಕ್ಕಿಂಗ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡ್ತಾ ಇರೋದು ಬಂದು ನೀವು cutting purpose. So almost Tamil Nadu ಈ ಕಡೆ ಎಲ್ಲ ತಮಿಳ್ನಾಡು, ಮೈಸೂರು, ಬೆಂಗಳೂರು ಆ ಕಡೆ ಎಲ್ಲ ಕಟ್ಟಿಂಗ್ ಮಾಲ್ ಜಾಸ್ತಿ ರೀ. ಸೊ ನಿಮ್ಗೆ ಯಾವುದೇ ಥರದ ಕಟ್ಟಿಂಗ್ ಮಾಲ್ ಬೇಕು ಅಂದರೆ, ಈಗ ಬೆರ್ರಿ ಫೀಮೇಲ್ ಬೇಕಂದ್ರೂ ಕೊಡ್ತೀವಿ, ಬೆರ್ರಿ ಬ್ಲ್ಯಾಕ್ ಕಲರ್ ಬೇಕಲ್ಲ ಅಂದರೂ ಕೊಡ್ತೀವಿ. ಇಲ್ಲ ನನಗೆ ಸೋಜತ್ತು, ಬೀಟಲ್ಲು, ಶಿರೋಯಿ ಅದರಲ್ಲಿ ನನಗೆ ಕಟ್ಟಿಂಗ್ ಮಾಲ್ ಬೇಕು ಅನ್ನೋರು ಜಾಸ್ತಿ ಜನ ಇದ್ದಾರೆ. ಸೊ ನಿಮಗೆ ಯಾವುದೇ ಥರದ ಕಟ್ಟಿಂಗ್ ಮಾಲ್ ಬೇಕು ಅಂದರೆ ನಾವು ಕೊಡ್ತೀವಿ. ಮತ್ತು ನೀವು ಕನ್ಫ್ಯೂಸ್ ಆಗಬೇಡ್ರಿ, ಕಟ್ಟಿಂಗ್ ಮಾಲ್ ಯಾವುದು, ಸಾಗಾಣಿಕೆ ಮಾಲ್ ಯಾವುದು ಅಂತಂದು. ನೀವು ಸಾಕೋದಕ್ಕೆ ನಮ್ಮ ಹತ್ರ ಸಪ್ರೇಟ್ ಪ್ರೈಸು ಸಪ್ರೇಟ್ ಇರುತ್ತೆ, ಕಟ್ಟಿಂಗ್ ಮಾಲ್ಗೆ ಸಪ್ರೇಟ್ ಪ್ರೈಸ್ ಇರುತ್ತೆ. ಸೊ ನಿಮಗೆ ಕಟ್ಟಿಂಗ್ ಮಾಲು, ಸಾಗಾಣಿಕೆ ಮಾಲು ಎರಡು ಡಿಫ್ರೆಂಟ್ ಟೈಪ್ ಸಿಗುತ್ತೆ. ಮತ್ತು ಈ ಕಟ್ಟಿಂಗ್ ಮಾಲ್ ಏನಂದರೆ ನಿಮಗೆ ಆದಷ್ಟು ಕಡಿಮೆ ರೇಟಿಗೆ ಸಿಗುತ್ತೆ, ಸಾಗಾಣಿಕೆ ಮಾಲು ಸ್ವಲ್ಪ ಹೆಚ್ಚಿಗೆ ಸಿಗುತ್ತೆ. ಸೊ ಸಾಗಾಣಿಕೆ ಮಾಲು ನಿಮಗೆ ಅದೇ ಸಪ್ರೇಟು, ಕಟ್ಟಿಂಗ್ ಮಾಲೇ ಸಪ್ರೇಟ್ ಸಿಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರೋದೆಲ್ಲ ಕಟ್ಟಿಂಗ್ ಮಾಲು. ಸೊ ಎಲ್ಲ ಮೇಲಿದೆ. ಸೊ 20 to 25 kg average ಇದೆ. ಸೊ ನಿಮಗೆ ಆಲ್ಮೋಸ್ಟು ತಮಿಳ್ನಾಡು ಸೈಡು, ಆಂಧ್ರ ಸೈಡು ಎಲ್ಲ ಆಲ್ಮೋಸ್ಟ್ ನಾವು ಸಪ್ಲೈ ಮಾಡ್ತಾಯಿದ್ದೀವಿ. ಮತ್ತು ಈಗ ಕರ್ನಾಟಕ ಸೈಡು ಸಪ್ಲೈ ಮಾಡ್ತಾಯಿದ್ದೀವಿ. ಸಾಗಾಣಿಕೆ ಮಾಲ್ ಅಂದರೆ 700-800 ಫಾರ್ಮಿಗೆ ಸಪ್ಲೈ ಮಾಡ್ತೀವಿ ಒಂದು ಮಂತಿಗೆ. ಸೊ ನಿಮಗೆ ಯಾವುದೇ ಥರದ ಕಟ್ಟಿಂಗ್ ಮಾಲ್ ಬೇಕಂದ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಟ್ಟಿಂಗ್ ಮಾಲಲ್ಲೇ ಎಷ್ಟು ಕ್ವಾಲಿಟಿ ಇದೆ ನೋಡಿರಿ, ಸಾಗಾಣಿಕೆ ಮಾಲಲ್ಲೂ ಬೆಸ್ಟ್ ಕ್ವಾಲಿಟಿ ಬರುತ್ತೆ ನೋಡಿರಿ. ನಿಮಗೆ ಕಟ್ಟಿಂಗ್ ಮಾಲಲ್ಲೂ ಯಾರೂ ಜಾಸ್ತಿ ನಿಮಗೆ ಬ್ಲ್ಯಾಕ್ ಶೈನಿಂಗ್ ಹೇಳಲ್ರಿ, ನಾವು ಕೊಡ್ತಾಯಿದ್ದೀವಿ ಸರ್ ನಿಮಗೆ ಬ್ಲ್ಯಾಕ್ ಶೈನಿಂಗು ಹೆಂಗಿದೆ ನೋಡಿ. ಸ್ವಲ್ಪ ಆದಷ್ಟು ಜನಗಳು ಯೋಚನೆ ಮಾಡ್ತಾ ಇರ್ತೀರ, ಉಸ್ಮಾನಾಬಾದಿ ಬೆಸ್ಟಾ, ಇಲ್ಲಾಂದರೆ ಬೀಟಲ್ ಬೆಸ್ಟಾ, ಇಲ್ಲಾಂದರೆ ಶಿರೋಯಿ ಬೆಸ್ಟಾ ಅಂತಂದು. ನಾನು ಹೇಳೋದು ಏನಂದರೆ, ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಯಾರಾದರೂ ಮಾಡ್ತಾಯಿದ್ದೀರಾ, ಫಸ್ಟು ಉಸ್ಮಾನಾಬಾದಿಯಿಂದನೇ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಈಗ ಒಂದು ಝೀರೋ ಇನ್ವೆಸ್ಟ್ಮೆಂಟಿಂದ ಸ್ಟಾರ್ಟ್ ಮಾಡಿ. ಇವಾಗ LNM scheme, ಅದು ಸ್ಕೀಮು, ಇದು ಸ್ಕೀಮು ಅಂತ ನೀವು ವೆಯ್ಟ್ ಮಾಡೋ ಬದಲು ಒಂದು 10 ಕುರಿ ತಂದು, ಈಗ 10 ಕುರಿ ತಂದರೆ ನೆಕ್ಸ್ಟ್ಗೆಲ್ಲ ನಿಮ್ಗೆ ಎರಡು ಡಬಲ್. ಇವಾಗ ಪ್ರೆಗ್ನೆನ್ಸಿ 10 ಕುರಿ ತೊಗೊಂಡ್ರೆ ನೆಕ್ಸ್ಟ್ ಬ್ಯಾಚಿಗೆಲ್ಲ ನಿಮಗೆ ಡಬಲ್ ಲಾಭ. ಈಗ ಪ್ರೆಗ್ನೆನ್ಸಿ ಇದು ನೀವು ಸೆಕೆಂಡ್ ಪ್ರೆಗ್ನೆನ್ಸಿಗೆ ತೊಗೊಂಬಂದಂದರೆ ಡಬಲ್ ಡಬಲ್ ಮರಿ ಹಾಕುತ್ತೆ. ಸೊ ನಿಮಗೆ ನೆಕ್ಸ್ಟು ಬ್ಯಾಚಿಗೆಲ್ಲ ಲಾಭ ಜಾಸ್ತಿ ಬರುತ್ತೆ. ಸೊ ಏನಂತೀವಿ, ನೀವು ಸುಮ್ಮನೆ ಆ ಲೋನ್ ಸ್ಕೀಮು ಆ ಸ್ಕೀಮಿಗೆ ವೆಯ್ಟ್ ಮಾಡೋ ಬದಲು ಝೀರೋ ಬಜೆಟಿಂದ ಸ್ಟಾರ್ಟ್ ಮಾಡಿ. ಇಲ್ಲಪ್ಪ ನನಗೆ 10 ಥರಕ್ಕೂ ನನ್ನ ಹತ್ರ ದುಡ್ಡಿಲ್ಲ ಅಂತಂದರೆ ಒಂದು 2ರಿಂದ ಸ್ಟಾರ್ಟ್ ಮಾಡಿ. 2 ಇರೋದು 4 ಆಗುತ್ತೆ, 4 ಇರೋದು 5 ಆಗುತ್ತೆ. ಹಾಗೆ ನಿಮಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ನಿಮಗೂ ಅನುಭವ ಜಾಸ್ತಿ ಆಗ್ತಾ ಹೋಗುತ್ತೆ.
ಸೊ ನಿಮಗೆ ಫಸ್ಟು ಮತ್ತು ಇವಾಗ ಶೆಡ್ಗೆಲ್ಲ ನೀವು ಜಾಸ್ತಿ ಅಮೌಂಟ್ ಪೇ ಮಾಡಿ ಕುರಿ ತೊಗೊಳಕ್ಕೆ ಅಮೌಂಟ್ ಇಲ್ಲ ಅಂತ ಹೇಳ್ತಾ ಇರ್ತೀರ. ಏನೇ ಇದ್ದರೂ ಲೋ ಬಜೆಟಲ್ಲಿ ಮಾಡಿರಿ. ಫಸ್ಟು ಸ್ಟಾರ್ಟಿಂಗ್ ಮಾಡ್ತಾಯಿದ್ದೀರಂದ್ರೆ ಆಲ್ಮೋಸ್ಟ್ ನೀವು ನೆಲದಲ್ಲೇ ಶೆಡ್ ಮಾಡಿದ್ರೆ ಬೆಟರ್ ರೀ. ಒಂದು ಹೈಟೆಕ್ ಶೆಡ್ಡು ಅವೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಇನ್ನೂ ಚೆನ್ನಾಗಾಯಿತು, ಅದರಲ್ಲೂ ಎಕ್ಸ್ಪೀರಿಯನ್ಸ್ ಆಯಿತು ಅಂದರೆ ಹೈಟೆಕ್ ಶೆಡ್ ಮಾಡಿದ್ರೆ ನಡೀತದೆ ರೀ. ಮತ್ತು ಇವಾಗ ನಿಮಗೇನು ಅಂದರೆ ಈಗ ಉಸ್ಮಾನಾಬಾದಿಯಲ್ಲಿ ನಿಮಗೆ ಉದಾಹರಣೆಗೆ ಒಂದು ತಿಂಗಳಿಗೆ 5-5 ಲಕ್ಷ 6-6 ಲಕ್ಷನೇ ಇನ್ಕಮ್ ಪಡೆದವರು ಇದ್ದಾರೆ ರೀ. ಸೊ ನಿಮಗೆ ಉಸ್ಮಾನಾಬಾದಿ ಬೇಕು ಅಂದರೆ ಈ ನಂಬರ್ಗೆ ಮೇಲೆ ಕಾಣ್ತಿರೋ ಸ್ಕ್ರೀನ್ ನಂಬರ್ಗೆ ಕಾಲ್ ಮಾಡಿ. ಮತ್ತು ನಿಮ್ಗೆ ಯಾವುದೇ ಥರ ಇನ್ಫಾರ್ಮೇಷನ್ ಬೇಕಂದರೂ ಕಾಲ್ ಮಾಡಿ. ಮತ್ತು ನಿಮಗೆ ಯಾವಾಗೂ ನಿಮಗೆ ಯಾವ ಥರ ತಳಿ ಬೇಕಂದರೂ ನಮಗೆ ಸಿಗುತ್ತೆ. ಸೊ ಯಾವುದೇ ಥರ ಡೌಟ್ಸ್ ಇದ್ದರೂ ಈ ನಂಬರ್ಗೆ ಕಾಲ್ ಮಾಡಿ ಕೇಳಿ. Thank you.